ಶ್ರೀ ಗುರುಭ್ಯೋ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ Navaratri ಯ 9ನೆಯ ಅತ್ಯಂತ ಪಾವಿತ್ರತೆಯ ದಿನ. ನಾವು ಇದನ್ನು Navaratri ಯ 9ನೆಯ ಕೊನೆಯ ದಿನ, ಇದಕ್ಕೆ ಆಯುಧ ಪೂಜೆ ಅಂತ ನಾವು ಹೇಳ್ತಿರ್ತೀವಿ. ನಾಳೆ ಬರೋದಕ್ಕೆ ದಶಮಿ, Vijayadashami. ಇದಕ್ಕೆ ಈ ಅವತಾರಕ್ಕೆ ಸಿದ್ಧರಾತ್ರಿ ಅಂತ ಹೇಳ್ತಿರ್ತೀವಿ. ದೇವಿ ಅವತಾರದ ಸಂಪೂರ್ಣತೆ ಸಫಲತೆಯನ್ನು ಪಡೆದಂತಹ ಈ ದಿನ Mahishasura ನನ್ನ, ಅಂದರೆ ಎಮ್ಮೆಯ ರೂಪವನ್ನು ಧರಿಸಿರುವಂತಹ ದೈತ್ಯನನ್ನು ಸಂಹಾರವನ್ನು ಮಾಡಲಿಕ್ಕೆ ಯಾರಿಂದಲೂ ಆಗೋದಿಲ್ಲ. ಅವನು ಬ್ರಹ್ಮನನ್ನ ಕುರಿತು ತಪಸ್ಸನ್ನು ಮಾಡಿದ್ದಾನೆ. ಯಾವ ಪುರುಷರಿಂದಲೂ ನನಗೆ ಮರಣ ಬರಬಾರ್ದು ಅವನು ಅನ್ಕೊಂಡ್ಬಿಟ್ಟಿದ್ದಾನೆ. ಪುರುಷರು ಅತ್ಯಂತ ಬಲಶಾಲಿಗಳು, ಅವರಿಲ್ಲ ಅಂದರೆ ಸ್ತ್ರೀ ಯಾವ ಲೆಕ್ಕ, ಹೆಣ್ಣು ಏನು ಮಾಡ್ಲಿಕ್ಕಾಗತ್ತೆ, ಅವಳಿಂದ ಆ ಶಕ್ತಿ ಪಡ್ಕೊಳಕ್ಕಾಗತ್ತಾ ಅಂತ ಅಹಂಕಾರದಿಂದ ಯಾವ ಪುರುಷರಿಂದಲೂ ನನಗೆ ಮರಣ ಬರಬಾರದು ಅವನು ಅನ್ಕೊಂಡ. ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಗಳಂತಹ ಪುರುಷರೇ ಏನೂ ಮಾಡಲಿಕ್ಕಾಗಲಿಲ್ಲ ಅಂದರೆ ಯಾವ ಸ್ತ್ರೀ ಏನು ಮಾಡೋಕ್ಕಾಗತ್ತೆ ಅಂತ ಯಾವ ಪುರುಷರಿಂದಲೂ ಸಹ ನನಗೆ ಮರಣ ಬರಬಾರದು ಅಂತ ವರವನ್ನು ಪಡ್ಕೊಂಡಂತಹ Mahishasura ನನ್ನ ಸಂಹಾರವನ್ನು ಮಾಡಲಿಕ್ಕೆ ಕೇವಲ ಸ್ತ್ರೀಯಿಂದ ಸಾಧ್ಯವೇ ಆಗಲಿಲ್ಲ. ಕೇವಲ ಒಬ್ಬ ಸ್ತ್ರೀಯಿಂದ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ಅವನು ಅಜರಾಮರವಾಗಿರುವಂಥವನು, ಎಲ್ಲ ಶಕ್ತಿಯನ್ನು ಆವರಿಸ್ಕೊಂಡಿರುವಂಥವನು, ಭಯಂಕರ ಮಾರಕವಾದಂಥವನು. ಅವನನ್ನು ಸಂಹಾರವನ್ನು ಮಾಡೋಕ್ಕೋಸ್ಕರವಾಗಿ ಎಲ್ಲ ದೇವಾನು ದೇವತೆಗಳು ಒಂದೊಂದು ಆಯುಧಗಳನ್ನು ಕೊಡ್ತಾರೆ. ತ್ರಿಮೂರ್ತಿಗಳು ಸಹ ಅವನಿಗೆ ಒಂದೊಂದು ಭಾಗದ ಶಕ್ತಿಯನ್ನು ದೇವಿಗೆ, ಅಂದರೆ ಪಾರ್ವತೀ ದೇವಿಗೆ ಕೊಡ್ತಾರೆ. ಅನಂತರದಲ್ಲಿ ಆ ಶಕ್ತಿಯನ್ನು ಪಡ್ಕೊಂಡಂತಹ ಆ ದೇವಿ Navaratri ಯ 9ನೇ ದಿನದಂದು ಘೋರವಾದಂತಹ ಕಾಳಗವನ್ನು ಮಾಡಿ ನಂತರದಲ್ಲಿ ಆ Mahishasura ನನ್ನು ಸಂಹಾರವನ್ನು ಮಾಡಿ ಲೋಕಕ್ಕಿರುವಂತಹ ಕಂಟಕವನ್ನು, ಇಡೀ ದೇವಲೋಕಕ್ಕೆ ಆವರಿಸ್ಕೊಂಡಂತಹ ದುಷ್ಟ ಶಕ್ತಿಯನ್ನು ಅಲ್ಲಿ ಅಂತ್ಯವನ್ನು ಮಾಡ್ತಾಳೆ. ಅಂತ್ಯವನ್ನು ಮಾಡಿದಂತಹ ದಿನ ಯಾವುದು ಅಂತ ಅಂದರೆ Navaratri ಯ 9ನೆಯ ಆಯುಧ ಪೂಜೆಯ ದಿನ. ನಂತರದಲ್ಲಿ ಯಾವಾಗ ದುಷ್ಟಶಕ್ತಿಯನ್ನು ಸಂಹರಿಸ್ತಾಳೋ ಆಗ ಆ ಎಲ್ಲ ಆಯುಧಗಳನ್ನು ಅವಳು ತೊಳೆದು ನಂತರದಲ್ಲಿ ಆಯುಧಗಳನ್ನು ಸಿಂಗರಿಸಿ ಅದಕ್ಕೆ ಆರಾಧನೆ ಪೂಜೆಗಳನ್ನು ಮಾಡ್ತಾರೆ.
ಇದಕ್ಕೋಸ್ಕರವಾಗಿಯೇ ನಾವು ಆಯುಧ ಪೂಜೆಯಲ್ಲಿ ನಾವು ಹೆಚ್ಚಿನದಾಗಿ Navaratri ಯಲ್ಲಿ ಜಾಸ್ತಿ ನಮಗೆ ಉಚ್ಚಾರಣೆ ಬರುವಂಥದ್ದು ಯಾವುದು ಅಂತಂದ್ರೆ ಆಯುಧ ಪೂಜೆ ಅಂತಲೇ ಬರುತ್ತೆ. Vijayadashami ಎನ್ನುವಂಥ ಬರುವಂಥದ್ದು ಅನಂತರದಲ್ಲಿ ಬರುತ್ತೆ. ಆದರೆ ಏನಪ್ಪಾ ಅಂತಂದ್ರೆ ಆಯುಧ ಪೂಜೆ ಅಂತ ಹೇಳ್ತಿರ್ತೀವಿ. ಅಂದರೆ ನಾವು ಏನು ಉಪಯೋಗಿಸ್ತಿರ್ತೀವಲ್ಲ ಆಯುಧಗಳು, ಒಂದು ಚಾಕುವಿಂದ ಹಿಡಿದು ಒಂದು ಸ್ಕ್ರೂ ಡ್ರೈವರಿಂದ ಹಿಡಿದು ದೊಡ್ಡ ದೊಡ್ಡ ಮಿಷಿನರಿ ವಸ್ತುಗಳಿಗೂ ಸಹ ನಾವು ಆಯುಧ ಅಂತ ಹೇಳ್ತಿರ್ತೀವಿ. ನಾವೊಂದು ತಯಾರನ್ನು ಮಾಡಬೇಕಾದ್ರೆ ಅದಕ್ಕೊಂದು ಆಯುಧ ಅಂತ ಹೇಳ್ತಿರ್ತೀವಿ. ಪ್ರತಿಯೊಂದು ಆಯುಧಗಳಿಗೂ ಸಹ ದೇವಿಯ ರೂಪದಲ್ಲಿ ಪೂಜೆಯನ್ನು ನಾವು ಮಾಡ್ತೀವಿ. ಆಯುಧಗಳಿಗೆ ಪೂಜೆ ವರ್ಷಕ್ಕೊಂದು ಬಾರಿಯಾದರೂ ನಾವು ಈ Navaratri ಯಲ್ಲಿ ಮಾಡ್ತೀವಿ. ಯಾಕೆ ಅಂತ ಅಂದರೆ ಅದು ದೇವಿ ಅವತಾರದ ಒಂದು ರೂಪ, ದೇವಿ ಅವತಾರದಲ್ಲಿ ಹಿಡ್ಕೊಂಡಿದ್ದಂಥ ಒಂದು ಆಯುಧ ಅನ್ನುವ ರೀತಿಯಲ್ಲಿ ನಾವು ಇದಕ್ಕೆ ಪೂಜೆಯನ್ನು ಮಾಡ್ತಿರ್ತೇವೆ. ನಾವೆಲ್ಲರೂ ಸಹ ಈ ಆಯುಧ ಪೂಜೆಯಲ್ಲಿ ಆ ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡ್ತಾ ನಿಮ್ಮಲ್ಲಿರುವಂಥ ಎಲ್ಲ ವಾಹನಗಳು, ಎಲ್ಲ ಆಯುಧಗಳು, ಎಲ್ಲ ಯಂತ್ರಗಳಿಗೆ ಪೂಜೆಯನ್ನು ಮಾಡಿ ಆ ದೇವಿಯ ರೂಪದಲ್ಲಿರುವಂತಹ ಆಯುಧಗಳು, ಆ ಯಂತ್ರಗಳಿಗೂ ವಾಹನಗಳಿಗೂ ಸಹ ನೀವು ತಲೆಬಾಗಿ ನಮಸ್ಕಾರವನ್ನು ಮಾಡಿ ಅವರ ಅನುಗ್ರಹವನ್ನು ನೀವು ಪಡ್ಕೊಳ್ಳುವಂತಹ ಶುಭ ದಿನ ಈ ಆಯುಧ ಪೂಜೆಯ 9ನೇ Navaratri 9ನೇ ದಿನದಂದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ.